ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ ಅವರು, ರಾಮದುರ್ಗ ತಾಲೂಕಿನಲ್ಲಿ ಆಡಳಿತ ಚುರುಕುಗೊಂಡಿಲ್ಲ, ಅಧೋಗತಿ ಹೊಂದುತ್ತಾ ಇದೆ. ಇದಕ್ಕೆ ಕಾರಣವೆಂಬಂತೆ ಸಾಕಷ್ಟು ಡೆಂಗ್ಯೂ ಕೇಸ್ಗಳು ರಾಮದುರ್ಗ ತಾಲೂಕಿನಲ್ಲಿ ಪತ್ತೆಯಾಗಿದ್ದು ಹಾಗೂ ಅದಕ್ಕೆ ಸರಿಯಾದ ಕ್ರಮವನ್ನು ವಹಿಸಲು ಶಾಸಕರು ಇನ್ನೂವರೆಗೂ ಯಾವುದೇ ಒಂದು ಸೂಚನೆ ನೀಡಿಲ್ಲ. ಹಾಗೆ ರಾಮದುರ್ಗವನ್ನು ಸುಂದರಗೊಳಿಸುತ್ತಿರುವ ಬೀದಿ ದೀಪಗಳು ಎಲ್ಲಿಯೂ ಕೂಡ ಕಾರ್ಯನಿರ್ವಹಿಸುತ್ತಿಲ್ಲ. ರಾಮದುರ್ಗ ಕಳೆ ಕಳೆಗುಂದುತ್ತಾ ಇದೆ. ಆದ್ದರಿಂದ ಕೇವಲ ವಾರಾಂತ್ಯದಲ್ಲಿ ಬಂದು ಶಾಸಕರು ಕೆಲಸ ಮಾಡದೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ರಾಮದುರ್ಗದಲ್ಲಿದ್ದು ಕೆಲಸ ಮಾಡಿ ಎಂದು ಈ ಮೂಲಕ ಒತ್ತಾಯಿಸಿದ್ದಾರೆ.
ರಾಮದುರ್ಗ ನಗರದಲ್ಲಿ ಪತ್ರಿಕಾಗೋಷ್ಠಿ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಕ್ಷೇತ್ರದ ಮಾಜಿ ಶಾಸಕರು ಸಹೋದರಿಯಾಗಿರ್ತಕ್ಕಂಥ ಹನ್ನೆರಡನೇ ತಾರೀಕಿಗೆ ಸನ್ಮಾನದ ಕಾರ್ಯಕ್ರಮದ ಜೊತೆಗೆ ತಾಲೂಕಿನಲ್ಲಿ ಡೆಂಗ್ಯೂ ಜ್ವರ ಜಾಸ್ತಿ ಆಗಿರ್ತಕ್ಕಂಥ ಸಂದರ್ಭದೊಳಗೂ ಸಹಿತ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿಯೂ ನಮ್ಮ ಈಗಿನ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ್ರವರು ಮೊನ್ನೆ ಒಂದು ತಾಲೂಕು ಪಂಚಾಯಿತಿಯಲ್ಲಿ ಒಂದು ಸಭೆಯನ್ನು ಮಾಡಿ ಇದ್ರ ಬಗ್ಗೆ ಜಾಗೃತಿಯನ್ನು ವಹಿಸ್ಕೊಳ್ಬೇಕಂತಂದು ಎಲ್ಲಿಯೂ ಒಂದು ಹೇಳಿಲ್ಲ. ಅದಕ್ಕೆ ದಯವಿಟ್ಟು ಮಾನ್ಯ ಶಾಸಕರಿಗೆ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ನಾವು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸರ್ಕಾರ ಪ್ರತಿನಿಧಿಯಾಗಿ ಸರ್ಕಾರದ ಪರವಾಗಿ ಜಯಗಳಿಸಿದ ನಂತರ ಕ್ಷೇತ್ರದಲ್ಲಿ ಆಗಿ ಹೋಗ್ತಿರ್ತಕ್ಕಂಥ ಕೆಲಸಗಳಿಗೆ ಭಾಳ ಹಿಮ್ಮೆಟ್ಟುವಂಥ ಕೆಲಸ ಆಗ್ಯದ. ರಾಮದುರ್ಗ ಶಹರದಲ್ಲಿ ಇವತ್ತಿನವರೆಗೂ ಸಹಿತ ಮಾದೇವಪ್ಪಣ್ಣ ಯಾದವ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಿದ್ಯುತ್ ದೀಪಗಳನ್ನು ನೋಡಿದಾಗ ನನಗೆ ಭಾಳ ಬೇಜಾರು ಅನಿಸ್ತದೆ. ಯಾಕಂದ್ರೆ ಪಕ್ಕದಲ್ಲಿರ್ತಕ್ಕಂಥ ವರ್ತಕರು ಕಿರಾಣಿ ಆಗಿರ್ಬೋದು, ಬೇರೆ ಯಾರು ಯಾರಿರ್ಬೋದು, ಅವ್ರು ಲೈಟ್ ಹೆಚ್ಚಿಗೆ ಅಕಸ್ಮಾತ್ ಲೈಟ್ ಬಂದ್ ಮಾಡಿ ಮನೆಗೆ ಹೋದ್ರ ಅಂತಂದ್ರೆ ಆ ಕತ್ತಲೆ ಕಗ್ಗತ್ತಲಲ್ಲಿ ರಾಮದುರ್ಗ ಐತೆ ಅಂತ ನಾನು ಇವತ್ತಿನ ದಿವಸ ನಿಮ್ಮ ಪತ್ರಿಕಾ ಮುಖಾಂತರ ಅವ್ರಿಗೆ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದನ್ನು ಕೂಡಲೇ ಎಚ್ಚೆತ್ತುಕೊಂಡು ಕೆಲಸ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಜೊತೆಗೆ ಡೆಂಗಿ ಜ್ವರ ಪ್ರಾರಂಭ ಆಗಿ ಪ್ರಾರಂಭ ಆಗಿಂದ ಇವತ್ತಿನವರೆಗೂ ಸಹಿತ ಎಲ್ಲ ಗ್ರಾಮ ಪಂಚಾಯತಿಗಳು ಮಹದೇವಪ್ಪಣ್ಣ ಯಾದವಾಡ ಅವರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಅಷ್ಟು ವಯಸ್ಸನ್ನು ಮೀರಿನೂ ಸಹಿತ ಕರೋನಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮನೆ ಬಿಟ್ಟು ಏನು ಒಂದು ಧಾವಿಸಿ ಕೆಲಸ ಮಾಡಿರ್ತಕ್ಕಂಥ ನೋಡಿದಾಗ ಅವತ್ತು ಕೊರೋನಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆಕ್ಸಿಜನ್ ಸಿಲಿಂಡರ್ ಆಗಿರ್ಬೋದು, ಜೊತೆಗೆ ಇವತ್ತು ಚುಚ್ಚುಮದ್ದಾಗಿರ್ಬೋದು, ಯಾವುದೇ ಒಂದು ಕೆಲಸಗಳು ಸಹಿತ ಮುಂದಾಗಿ ನಿಂತು ಏನು ಕೆಲಸ ಮಾಡಿಲ್ಲ. ಅದೇ ರೀತಿಯನ್ನು ಈಗಿನ ಶಾಸಕರು ಮಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಈಗಾಗಲೇ ಡೆಂಗ್ಯೂ ಜ್ವರ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದೊಳಗೆ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ರಾಮದುರ್ಗದೊಳಗೆ ಯಾವುದೇ ಸಾವು ನೋವಾಗದಂತೆ ತಾವು ತಡೆಗಟ್ಟಬೇಕು ಅನ್ನುವಂಥ ಒಂದು ವ್ಯವಸ್ಥೆ ತಾವು ಮಾಡಬೇಕು ಅಂತ ಹೇಳಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಹೌದು ಹೌದು ಹೇಳು. ಹ್ಞೂ ತಿಳಿಸ್ಕೊಡ್ಬೇಕಲ್ಲ.
ಜೊತೆಗೆ ರಾಮದುರ್ಗದಲ್ಲಿಯೂ ಸಹಿತ ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಎಲ್ಲ ಪೊಲೀಸ್ ಇಲಾಖೆಯನ್ನು ಕರೆದು ಒಂದು ಮೀಟಿಂಗ್ ಮಾಡಿ ರಾಮದುರ್ಗದಲ್ಲಿಯೂ ಸಹಿತ ಈಗ ಭಾಳ ಕಡೆ ಇದಾಗ್ತದೆ.
ತಾಲೂಕು ಪಂಚಾಯ್ತಿ, ತಾಲೂಕು ಪಂಚಾಯ್ತಿ. ಹ್ಞೂ.
ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಈಗ ಹೆಲ್ಮೆಟ್ ಆಗಿರ್ಬೋದು, ದೇಶದಲ್ಲಿ ಒಂದೊಂದು ಕಾನೂನು ರೂಪಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಶ್ಲಾಘನೀಯ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ಶ್ಲಾಘನೀಯ ಮಾಡ್ತೇನೆ.
ಹಾಂ.
ಯಾಕಂದ್ರೆ ಮೊನ್ನೆ ನಡೀತಕ್ಕಂಥ ಒಂದು ಕಾರ್ಯಕ್ರಮದೊಳಗೆ ಎಲ್ಲ ಇಲಾಖೆಯವರು ಇವತ್ತು ಎಚ್ಚೆತ್ತುಕೊಂಡು ಇವತ್ತು ಹೆಲ್ಮೆಟ್ ಕಡ್ಡಾಯ ಹೆಲ್ಮೆಟನ್ನು ಧರಿಸಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಏನಿದೆ.
ಇಲ್ಲ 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 ಇಲ್ಲ, ತಾಲೂಕು ಪಂಚಾಯ್ತಿ, ತಾಲೂಕು ಪಂಚಾಯ್ತಿ. ಇಲ್ಲಿ ಮಾದೇವಪ್ಪರ ಮನೆ ಕೆಳಗೆ,
ಆದರೆ ಕೇಸ್ ಹಾಕೋದನ್ನು ನಿಲ್ಲಿಸಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಂದ್ರೆ ತಾಲೂಕಾ ಮಟ್ಟದಲ್ಲಿ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ವಿಷಯನ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಮಾದೇವಪ್ಪ ಯಾದವಾಡ. ಹ್ಞೂ, ಮಾದೇವಪ್ಪ ಯಾದವಾಡ ಮನೆ ಕೇಳ್ಬೇಕಲ್ಲಿ.
ಜೊತೆಗೆ ರಾಮದುರ್ಗದಲ್ಲಿ ಇವತ್ತು ಬೇರೆ ಬೇರೆ ಕಾರಣಾಂತರಗಳಿಂದ ಆಗ್ತಿರ್ತಕ್ಕಂಥ ಘಟನೆಗಳನ್ನ ತಪ್ಪಿಸುವ ಉದ್ದೇಶಕ್ಕಾಗಿ ಕ್ಷೇತ್ರದಲ್ಲಿ ಶಾಸಕರಿದ್ದು ಕೆಲಸ ಮಾಡಿದರೆ ಯೋಗ್ಯ ಅಂತ ನಾನು ನಾನು ಭಾವಿಸ್ತಾ ಇದ್ದೇನೆ.
ಹಲೋ. ಹಾಂ ಪಿ.
ಅದಕ್ಕೆ ದಯವಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಹದೇವಪ್ಪಣ್ಣ ಯಾದವಾಡ ಅವರು ಕ್ಷೇತ್ರದೊಳಗೆ ಅಧಿವೇಶನ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಬೆಂಗಳೂರಾಗಿರ್ತಿದ್ರು.
ದಸ್ ಮಿನಿಟ್.
ಅಧಿವೇಶನ ಮುಗಿದ ನಂತರ ಕ್ಷೇತ್ರದಲ್ಲಿ ಏನು ಏನಿರ್ತಿದ್ರಲ್ಲ ಅದೇ ಮಾದರಿ ಒಳಗೆ ಕೆಲಸ ಮಾಡ್ಬೇಕಂತ ಅವರಲ್ಲಿ ನಾವು ವಿನಂತಿ ಮಾಡ್ಕೊತೀನಿ. ಅದಕ್ಕೆ ದಯವಿಟ್ಟು ಮೊನ್ನೆ ನಡೆದಿರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದ ಜನ ಇವತ್ತು ಯಾವ ಗ್ಯಾರಂಟಿಯನ್ನು ಲೆಕ್ಕಿಸದೆ ಇವತ್ತು ರಾಜ್ಯದಲ್ಲಿ ಆಶೀರ್ವಾದ ಮಾಡಿ ದೇಶದ ಪ್ರಧಾನಮಂತ್ರಿ, ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರನ್ನು ಮತ್ತೊಂದು ಸಾರಿ ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಕರ್ನಾಟಕ ಜನತೆಗೆ ಅಷ್ಟೇ ಅಲ್ಲದೆ ರಾಜ್ಯದ ಮತ್ತು ತಾಲೂಕಿನ ಎಲ್ಲ ಜನತೆಗೂ ಸಹಿತ ಅಭಿನಂದನೆಯನ್ನು ಹೇಳುವುದ್ರ ಜೊತೆಗೆ ನಾಳೆ ಹನ್ನೆರಡನೇ ತಾರೀಕಿಗೆ ಅವತ್ತು ತಾವು ಪಾಲ್ಗೊಳ್ಳಬೇಕು ಮತ್ತು ಈಗಿನ ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಇವತ್ತೆಲ್ಲರೂ ಸೇರಿ ಒಂದು ಸಂದೇಶವನ್ನು ತಮ್ಮ ಮುಖಾಂತರ ಎಲ್ಲರಿಗೂ ತಿಳಿಸ್ಬೇಕನ್ನುವಂಥದ್ದು ವಿಜ್ಞಾಪನೆ ನಾನು ಮಾಡ್ಕೊತೀನಿ.